ಅಲ್ಲ, ನನಗೂ ಇಬ್ರು ಗಂಡುಗಳು ಗಂಟು ಬಿದ್ದಾವ. ಅದ್ರೊಳಗ ಯಾರನ್ನ ಮದುವೆ ಆಗ್ಬೇಕು, ಯಾರನ್ನ ಬಿಡ್ಬೇಕು ಒಂದು ಗೊತ್ತಾಗಲ್ದಲ್ಲ ಅಂತೀನಿ ನಾನು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಹಾಗೆಂದು ಹಾಸಿಗೆ ನನಗೋಗಿ ಬಿಡು, ನೀ ನನ್ನ ನೆನಪನ.
ಒಳಗೆ ಸೇರಿದರೆ
ಕುಡುಕಂತ ನನ್ನ ಕರಿಬೇಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ. ಕುಡುಕಂತ ನನ್ನ ಕರಿಬೇಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ. ನಾ ಕುಡುಗರ ಬೆಟ್ಟ ಸತ್ತೇನ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈ ಆಡಿಲ್ಲ ನನ್ನ ಮನಸ, ಮಾಡಲೆಂದೋ ಗೆಳೆಯ ನಿನಗ ಮೋಸ, ಮಾಡಲೆಂದೋ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಪಾಕಿಟ್ ಕುಡ್ದವ ಪಾರ್ವತಿ ಮಗ, ಕಂಟ್ರಿ ಕುಡ್ದವ ನಿಷ್ಠಾವಂತ ಮಗ, ಬ್ರಾಂಡಿ ಕುಡ್ದವ ಬ್ರಹ್ಮನ ಮಗ, ಯಾವುದೂ ಕುಡಿಲಾರ್ದ ಹಂಗ ಅಡ್ಡಾಡವ ಹಲ್ಕಟ್ ನನ್ನ ಮಗ ಅಂತ ಹೇಳಿ ಬಸವಣ್ಣನವರು ವಚನದೊಳಗೆ ಸಾರಿ ಸಾರಿ ಹೇಳ್ಯಾರಿ.
ಹಾ
ಕುಡದದ್ದು ತನಗೆ, ಕುಡಸಿದ್ದು ಪರರಿಗೆ, ಕುಡಿಸಿ ನಾ ಕೆಡಿಸಿ ನನ್ನ ಬೇಡ ಸರ್ವಜ್ಞ.
ಹೌದು.
ಕುಡಿಬೇಕ್ರಿ, ಕುಡಿದು ಸಿಕ್ಕಾಪಟ್ಟಿ ಸಾಲ ಮಾಡ್ಬೇಕ. ಸಾಲ ಮಾಡಿದ ಮರುದಿವಸವೇ ಯಾರಿಗೂ ಹೇಳು ತಿಳಿದು ಕೊಲ್ಲಾಪುರಕ್ಕೆ ಓಡಿ ಹೋಗಬೇಕು. ಇದು ನಮ್ಮ ತಂದೆ ಚಿಕ್ಕಪ್ಪಗಳ ಕಾಲದಿಂದ ಬಂದಿರುವ ಪದ್ಧತಿ.
ಏ ಚೂಡಪ್ಪ,
ಏ ಗುಂಡ ಬಂದ ಕಂಟ್ರಿ ಕುಡುದ, ಮಜಾ ಅನಿಸ್ತು ಜೋಲಾಗ ಹೊಂಟ, ಕಣ್ಣಿಗೆ ಬಿತ್ತು ಹೆಣ್ಣಿನ ಮತ್ತು ಚಿನ್ನದಂತ ಹೆಣ್ಣು ಚಿನ್ನ ನನ್ನ ಬಣ್ಣ.
ಹಾ ಹಾ ಅಯ್ಯಯ್ಯ ನನ್ನ ಬಂಗಾರ, ಅಲ್ಲ ಹಿಂಗೆ ಕುಡ್ಕೊಂಡ ನೀ ನನ್ನ ಹತ್ರಕ್ಕ ಬರಬೇಡ. ಆ ವಾಸನೆ ಅಂದ್ರೆ ಮೊದ್ಲ ನಮ್ಗೆ ಆಗಂಗಿಲ್ಲ ನೋಡು.
ನೀನು ಇದೇನು ವಾಸನೆ ಅಂತೀಯ?
ಹಾ
ಇದೇನಂತ ಸತ್ತ ನಾಯಿ ನರಿ ಬೆಕ್ಕ ಇಲಿ ಏನು ಕೆಟ್ಟ ಕೊಳತ್ ನಾರ್ತಲ್ಲ, ಹಂಗೇನು ನಾಸು ವಾಸನೆ ಅಲ್ಲ ಇದು. ಕುತ್ತಾಚ ಪತ್ತರ್ ಎಣ್ಣೆ ವಾಸನೆ. ಈ ಕಂಟ್ರಿ ಸರಿ ಹೊಟ್ಯಾಗ ಹೋದ ಮ್ಯಾಲ ಅದ್ರಾಗ ಸಿಗೋ ಮಜಾನೇ ಬ್ಯಾರೆ ಇರ್ತೈತಿ ನೋಡ್ತೇನೆ.
ಹಾ
ಹ್ಮ್ ಹ್ಮ್
ಆದ್ರೂ ಏನ ಹೇಳಪ್ಪ, ಈ ಕಂಟ್ರಿ ಸರಾಯಿ ಕುಡ್ಕೊಂಡು ನನ್ನ ಮುಂದೆ ಬರಬೇಡ ಮತ್ತ ನೀನು. ಈ ವಾಸನಿಗೆ ನಮಗಂತೂ ತಲೆನ ಕೆಟ್ಟ ಹೋಗ್ಯತ.
ಯಾಕೆ ಹಂಗಾರ ನಿಮ್ಮ ಮನೆಗೆ ಬರ್ಲಿ ಚಂದ ಹಿಂಗ ಸಂಜೆ ವಸ್ತಿ.
ಆ ಬಾ, ಸಂಜೆ ಮುಂದೆ ವಸ್ತಿ ಬಾ, ನೀನು ಒಳಕಲ್ನ್ಯಾಗ ಹಾಕಿ ಚಂದಾಗಿ ರುಬ್ಬಿಡ್ತೀನಿ.
ಹ್ಞೂ ಹ್ಞೂ ಹಂಗಾರೆ ನೀ ನನ್ನ ಮದ್ವೆ ಮಾಡ್ಕೋತೀಯೋ ಇಲ್ಲ ಅನ್ನೋ ಒಂದು ಹೇಳ್ಬೇಡಿ ಈಗ.
ಯಾಕ ನಾನ್ಯಾಕೆ ನಿನ್ನ ಮದುವೆ ಆಗ್ಬೇಕು? ನಾನು ಮಾತ್ರ ನಿನ್ನ ಮದುವೆ ಆಗಕ್ಕಲ್ಲ.
ಏನಿಲ್ಲ ಏನಿಲ್ಲ, ಯಾವ್ದಿದ್ದದ್ದು ನೀನು ಹೇಳಾಕ ಬೇಕ. ಇಲ್ಲ ಅಂದ್ರೆ ನಾನು ನಿನ್ನ ಬಿಡೋಣಲ್ಲೇ ಮುದ್ಬಿಟ್ಟೆ.
ಆಯ್ ದೂರ ನಿಂತು ಮಾತಾಡ ನಿನ್ನ ಅವನ ಮಾನ ಮರ್ಯಾದೆ ಎಲ್ಲಾರ ಐತೆ, ಬಿಟ್ಟು ಬಂದಿಯ ನೀನು
ಏಯ್ ಏಯ್ ಹ್ಞೂ ಏ ಯಾಕೆ ಯಾಕಂದ್ರೆ ನನಗೀಗ ತಡ್ಕೊಳ್ಳೋ ಶಕ್ತಿ ಇಲ್ಲ.
ನಿನಗ?
ಹಾಂ ಹಾಂ ಅದಕ್ಕೆ ನನ್ನನ್ನು ಬಿಗದಪ್ಕೋಬಾರೇ ನನ್ನ.
ಹಾ
ಏ ಏ ಬೋಸುಡಿಕೆ.
ಏ ಏ ಯಾವಲೇನಿ ಹಲ್ಕ ನನ್ನ ಮಗನ? ಆಕೆ ನಾನು ಏನ್ ಜಾಗ ಹಾಕಿದಾಳ, ಆಕೆ ನಾ ಏನು ಬೇಕಾದ ಮಾಡ್ತಾನ, ಬಡಿತನು ಹೊಡಿತನು ಕಡಿತನ, ಅದನ್ನ ಕೇಳ. ನೀನ್ಯಾವಲೇ ಮಂಗ್ಯಾನ ಮಗನ?
ಇಲ್ರಿ ಸಾಬ್ರ,
ಹಾಂ
ಹಾ,
ನಾನಿನ್ನ ಅವನ್ ಎಂತಾಗಿಲ್ಲ. ಅವ ಸುಳ್ಳ ಹೇಳಾಕತ್ತಾನ್ರಿ, ಅವ ನಾನು ಹಿಡಿದು ಜಗ್ಗಾಡಕತ್ತಾನ.
ಏಯ್ ಬದ್ಮಾಸ್ ನನ್ನ ಮಗನ, ಇಲ್ಲಿಂದ ಹೊಕ್ಕೆ ಏನು ಪೊಲೀಸ್ ಕಂಪ್ಲೇಂಟ್ ಕೊಡ ಅಂದ.
ಏ ಪೊಲೀಸ್ ಪೊಲೀಸರು ಮಾತ್ರ ಹೇಳ್ಬೇಡ್ರಿ ಸಾಹೇಬ್ರ.
ಹಾ, ಯಾಕ
ಪೊಲೀಸರು ಅಂದ್ರೆ ನಮ್ಮ ಮಂಜಿಗೆ ಬರೋ ಚಡ್ಯಾಗ ಹುಚ್ಚ ಬರ್ತಾವ್ರಿ. ಅದಕ್ಕೆ ಇನ್ನೊಂದು ಸಲ ಏನು ಅನ್ನಂಗಿಲ್ರಿ, ಪೊಲೀಸರು ಮಾತ್ರ ಹೇಳ್ಬೇಡ್ರಿ, ಆತಿಲ್ರಿ?
ಹೋಗಿನ ಮನೆಗೆ?
ಹ್ಞೂ ಚಿನ್ನವ, ನಾ ಏನು ಹೋಗಿ ಬರ್ತೇನೆ.
ಏನಪ್ಪ? ಹಾ
ಇಷ್ಟು ದಿವ್ಸ ನಿನಗೆ ಏನಾರ ಅಂದಿದ್ದನ ತಪ್ಪು ತಿಳ್ಕೊಬೇಡ, ಹೊಟ್ಯಾಗ ಹಾಕೋ, ನಾ ಏನು ಬರ್ತೇನೆ. ಹಾಂ, ಆಯ್ತು ಆಯ್ತು ಆಯ್ತು.
ಆಯ್ತಪ್ಪ, ಪುಣ್ಯಾತ್ಮ ಹೋಗ, ಸೀದಾ ದಾರಿ ಹಿಡ್ದು ಹೋಗ್, ಮತ್ತೆ ಎಲ್ಲರೂ ಹೋಗಿ ಬಿದ್ದಿ. ಸಾಹೇಬ್ರ, ಸರಿಯಾದ ಟೈಮಿಗೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರು ನೋಡು.
ಹಾ ಹಾ,
ಹೌದು, ನಿಮ್ಮ ಊರು ಯಾವುದು, ನಿಮ್ಮ ಹೆಸರೇನು, ನೀವೇನು ಕೆಲಸ ಮಾಡ್ತೀರ ಅಂತ ಹೇಳೇ ಇಲ್ಲ.
ಕಸ ಬಡ್ಯಾಕ ಬಂದೇನಿ ಇಲ್ಲಿ. ನಮ್ಮೂರು ಇಳಕಲ್ ಹತ್ರ ಒಳಕಲ್.
ಒಳಕಲ್ ಅದು ಎಲ್ಲಿ ಬರುತ್ತೆ?
ಹಾ
ಇಳಕಲ್ ಹತ್ರ ಬರುತ್ತನ್ರಿ?
ಹಾ, ಇಳಕಲ್ ಹತ್ರ ಇರೋದು, ಆ ಬಾಜುಕ್ ಇರೋದನ್ನ ಒಳಕಲ್.
ಓಹೋ, ಒಳಕಲ್.
ಹಾ,
ಮತ್ತೀಗ ನನ್ನಿಂದ ನಿಮಗೆ ಏನಾಗಬೇಕಾಗಿತ್ತು?
ಈ ಊರಾಗ ಚೆನ್ನವ್ವ ಅಂತ ಒಂದು ಹುಡುಗಿ ಐತಂತ, ಅದಕ್ಕೆ ಆ ಹುಡುಗಿ ನೋಡಕ್ ಬಂದಿ.
ಹಾ ಓಹೋ, ಆ ಚೆನ್ನವ್ವ ನಾನ ರೀ.
ಯಾರು ನನಗೆ?
ನನ್ನಿಂದ ನಿಮಗೇನಾಗ್ಬೇಕು? ಹಾ ಹಾ ಏನ ಕೆಲಸ ಇತ್ತು ಅಂದ್ರಲ್ಲ, ಏನ್ ಕೆಲಸ?
ಹಾ, ನನಗೆ ಏನಾಗ್ಬೇಕಂತೀಯಾ? ಹಾ, ನನಗೆ ನೀವು ಮದುವೆ ಮಾಡ್ಬೇಕು, ಮದುವೆ ಮಾಡ್ಕೊಳ್ಳೋ ಹುಡುಗಿ ಊರಾಗ ಚೆನ್ನವ್ವ ಅಂತ ಒಂದು ಐತಂತೆ.
ಹ್ಮ್ ಹಾ ನಾನ ಚೆನ್ನವ್ವ.
ಹಾ, ಈಗ ಚೆನ್ನವ್ವ ಅಂತ ಗೊತ್ತಾತು, ನೀ ನನ್ನ ಮದುವೆ ಮಾಡ್ಕೋತಿ?
ನಾನು ಸಮಯ ಬರ್ಲಿ ಅಂತ ಸಮಯ ಬಂದ್ರೆ ನಾನು ನಿಮ್ಮನ್ನ ಮದುವೆ ಆಕೇನಂತ.
ಹಾ ಹಾ, ಹೌದಾ?
ಆದ್ರೆ ನನಗೂ ಇಬ್ರು ಗಂಡು ಬಿದ್ದಿದ್ರು.
ಹಾ ಹಾ,
ಈಗ ಹೋದ್ನಲ್ರಿ ಆ ಚೂಡಪ್ಪನ ಮದುವೆ ಆಗ್ಕೋ ಅಂತ ಮಾಡಿದ್ದೆ.
ತೋ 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 ತೋ, ಹೋಗಿ ಹೋಗಿ ಆ ಕುಡುಕ ನನ್ನ ಮಗನ ಮದುವೆ ಮಾಡ್ಕೋತೀಯಾ?
ಬ್ಯಾಡ್ರಿ.
ಬೇಡ, ಅವ್ನ ಮದುವೆ ಮಾಡ್ಕೋಬೇಡ.
ಮತ್ತೆ ಯಾರನ್ನ ಮದುವೆ ಆಗ್ಬೇಕು?
ನೀನ ಇನ್ನೊಬ್ಬ ಹೋದನಲ್ಲ ಚೆನ್ನಪ್ಪ, ಹ್ಮ್ ಹಾ ಅವನ್ನ ಮದುವೆ ಮಾಡ್ಕೊಂಬಿಡು.
ಯಾರು? ಓಹೋ ಹೋ, ಚಂದ
ಹೊಡೆ.
ಯಾರು ಬೇಡ ಅಂತಾರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತೇನ, ನಾನಿನ್ನ ಬಿಡುದಿಲ್ಲ. One two three four. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತೇನ, ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬ ಓಡಾಡಿ ಅನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳನ ದಿವಸ ಕರೆಯತಿ ಏನಂತ. ಮೊಗ್ಗನೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತ್ತ ನಾನಿನ್ನ ಬಿಡುದಿಲ್ಲ. ಬಡಚಿನ ಮದುಗೆ ಗೋಕಕ ಪಾಲ್ಸ ತಿರುಗಿದು ನೆನಪಿಲ್ಲ. ಗೋಕಕ ಕರದಂತ ಬೆಳಗವ ತುಂಬ ತುಂಬಿದ ನೆನಪಿಲ್ಲ. ವಿನಾಯಕ ಪಾಸ್ಪುಡ ಜ್ಯೂಸು ರಸಮ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲಪುರಿ ತಿನಿಸಿದ ನೆನಪಿಲ್ಲ. ತಿನಿಸಿದ್ದಲ್ಲ ಹಂಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೋಗಾನ ಏನು ಬತ್ತವ ಬೆಳಬೆಳ ಅಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತನ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತ್ತೇನ, ನಿನ್ನ ಬಿಡುದಿಲ್ಲ. ಲಾರ ಲಾ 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 ಲಾ.
ಅಣ್ಣ, ನಾನು ನಿನ್ ಜೊತೆಗೆ ಕೆಲಸಕ್ಕೆ ಬರ್ತೀನಣ್ಣ. ಮನೆಯಲ್ಲಿ ಒಬ್ಬಳೇ ಇರಕ್ಕೆ ಆಗೋದಿಲ್ಲ
ತಂಗಿ ಸುಮಲಾಕ್ಷಿ, ಬೇಡಮ್ಮ, ನಿನ್ನ ಒಬ್ಬಳ ಹೊಟ್ಟೆ ತುಂಬಿಸುವಷ್ಟು ಶಕ್ತಿ ನನ್ನಲ್ಲಿ ಇದೆಯಮ್ಮ. ಈ ಈ ನಿನ್ನ ನಿನ್ನ ಮೃದು ಕೈಗಳಿಂದ ಕೆಲಸ ಮಾಡಿಸಿದರೆ ನಿನ್ನ ನನ್ನ ಹೃದಯವೇ ಕಿರುಚುವುದಮ್ಮ. ಬೇಡ ತಂಗಿ, ನಡೆ ತಂಗಿ.
ಅಣ್ಣ. ಏನ್ ಮಾಡ್ಲಣ್ಣ ಮನೆಯಲ್ಲಿ ಕೂತ್ಕೊಂಡು? ನನ್ನ ಗಂಡನನ್ನು ಬಿಟ್ಟು ಮನೆಗೆ ಬಂದೆ. ಈಗ ಇದ್ದೊಬ್ಬ ಮಗನನ್ನು ಕಳೆದುಕೊಂಡೆ. ಈಗ ನಾನು ಏನ್ ಮಾಡ್ಬೇಕಣ್ಣ? ಆ ಪಾಪಿ ದುಷ್ಟನ ಕೈಗೆ ನನ್ನ ಮಗನನ್ನು ಒಪ್ಪಿಸಿಬಿಟ್ಟೆ. ನನ್ನಂತ ತಾಯಿ ಜಗತ್ತಿನಲ್ಲಿ ಇಲ್ವಣ್ಣ, ಇಲ್ಲ. ಆ ಕೂಸು ಮಣ್ಣು ಪಾಲಾಗೋದಕ್ಕೆ ನಾನೆಂತ ದುರ್ದೈವಿ ಅಣ್ಣ, ದುರ್ದೈವಿ.
ನಿಜ ತಂಗಿ, ನಿಜ. ನನ್ನ ತಂಗಿಯ ಬಾಳು ಸುಂದರಗೊಂಡು ಪತಿಯೊಂದಿಗೆ ಭವಿಷ್ಯದೊಡಗೆ ದಾಪುಗಾಲಿಡುತ್ತಾಳೆಂದು ಹೊಂಗನಸು ಕಂಡ ಈ ನಿನ್ನ ನನ್ನಿಗೆ ಆದ ಆಘಾತ ಜಗತ್ತಿನ ಬೇರೆ ಯಾವ ಅಣ್ಣಂದ್ರಿಗೆ ಬರುವುದು ಬೇಡವಮ್ಮ. ದಿನವೂ ನನ್ನ ತನ್ ದಿನವೂ ನನ್ನ ತಂಗಿ ಕಣ್ಣೀರಿನಲ್ಲಿ ಕೈ ಸುರಿಸುತ್ತೋದನ್ನು ನೋಡಿ ಏನೂ ಮಾಡಲಾಗದ ಈ ನನ್ನ ಅಸಹಾಯಕತೆಗೆ ಮರುಗುತ್ತಿರುವನಮ್ಮ. ನನ್ನ ಮುದ್ದು ಅಳಿಯ ಪ್ರಕಾಶನನ್ನು ಕಳೆದುಕೊಂಡ ನಾನೆಂತಹ ದೌರ್ಭಾಗ್ಯನಮ್ಮ, ನಾನೆಂತಹ ದೌರ್ಭಾಗ್ಯ.
ಅಣ್ಣ, ಇಷ್ಟಾದ್ರೂ ಆ ದುಷ್ಟ ಶಶಾಂಕನಂತೂ ಅರೆಸ್ಟ್ ಮಾಡೋದಿಲ್ವಿಲ್ಲಣ್ಣ?
ತಂಗಿ, ಈ ಸಮಾಜದಲ್ಲಿ ಸತ್ಯ ನ್ಯಾಯ ಧರ್ಮಕ್ಕೆ ಬೆಲೆಯಲ್ಲಿದೆಯಮ್ಮ. ಶ್ರೀಮಂತರ ದರ್ಪ, ಹಣ, ಕ್ರೌರ್ಯದ ಎದುರಿನಲ್ಲಿ ಸತ್ಯ ನ್ಯಾಯಗಳು ಮುಸುಕು ಹಾಕಿ ನಿದ್ರಿಸಿ ಗೊರಕೆ ಹೊಡೆಯುತ್ತಿರುವಮ್ಮ, ಗೊರಕೆ ಹೊಡೆಯುತ್ತಿರುವವು. ತಂಗಿ, ನನ್ನ ಪ್ರಕಾಶನ ಎದೆಗೆ ಚೂರಿ ಹಾಕಿದ ಆ ಶಶಾಂಕ ತುಂಬಾ ಹಣವನ್ನು ತುಂಬಾ ಹಣವನ್ನು ಸುರಿದು ಪೊಲೀಸರ ಹಾಗೂ ಸರ್ಕಾರದ ಬಾಯಿ ಮುಚ್ಚಿಸಿರುವನಮ್ಮ. ಹೀಗಿರುವಾಗ ನಾ ಏನು ಮಾಡಬೇಕು ತಂಗಿ?
ಅಣ್ಣ, ನ್ಯಾಯದಿಂದ ಅವನು ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಆ ಶಶಾಂಕನಂತೂ ನಾನು ಬಿಡುವುದಿಲ್ಲ. ನನ್ನ ಮಗನನ್ನು ಕತ್ತರಿಸಿ ಹಾಕಿದ ಅವನನ್ನು ಕತ್ತರಿಸಿ ರಕ್ತ ಕುಡಿದು ಬಿಡುತ್ತೇನೆ ನಾನು. ಆಗ ನನಗೆ ಶಾಂತಿ ಆಗುತ್ತದೆ.
ತಂಗಿ, ನಿನಗಿಂತ ಸಿಟ್ಟು ನೂರರಷ್ಟು ನನಗೆ ಬರುತ್ತಿರುವುದಮ್ಮ. ನನ್ನ ರಕ್ತ ಆ ಶಶಾಂಕನ ರಕ್ತಕ್ಕಾಗಿ ಕಾತುರುತ್ತಿರುವುದಮ್ಮ. ಆದರೆ ಬಡವನ ಸಿಟ್ಟು ದವಡಿಗೆ ಮೂಲ ಎಂಬಂತೆ ಈಗ ನಾನು ಏನು ಮಾಡುವ ಸ್ಥಿತಿಯಲ್ಲಿಲ್ಲವಮ್ಮ.
ಆ ಶಶಾಂಕನ ರಕ್ತವನ್ನು ಹೀರಿ ಭೂದೇವಿಗೆ ಅರ್ಪಿಸಿ ನಾನು ಜೈಲು ಪಾಲಾದರೆ ಈ ನನ್ನ ಮುದ್ದಿನ ತಂಗಿಯನ್ನು ಯಾರು ನೋಡಿಕೊಳ್ಳುತ್ತಾರಮ್ಮ?
ಬೇಡಣ್ಣ, ಆ ಚಾಂಡಾಲ ನೀನು ಕೊಂದು ಜೈಲು ಪಾಲಾಗುವುದು ಬೇಡ. ಆ ಚಾಂಡಾಲನು ನಾನೇ ಕೊಲೆ ಮಾಡಬೇಕು ಅಣ್ಣ. ಆತನ ಎದೆ ಮೇಲೆ ಕಾಲಿಟ್ಟು ಅವನ ರಕ್ತ ಕುಡಿದು ಚಂಡಿ ಚಾಮುಂಡಿಯಾಗಿ ನರ್ತಿಸುತ್ತೇನಣ್ಣ.
ಬೇಡ ತಂಗಿ, ಬೇಡ. ಜೀವನದ ಹೊಂಗನಸು ಕಾಣಬೇಕಾದವಳು ನೀನು. ನಿನ್ನ ಪತಿಗೆ ಬುದ್ಧಿ ಬಂದು ಸನ್ಮಾರ್ಗದಲ್ಲಿ ನಡೆಯುವಂತಾದರೆ ಬಾಳಿನ ಸುಖವನ್ನು ಸವಿಯಬೇಕಾದ ನಿನ್ನ ಜೀವನ ಮಣ್ಣಿನಲ್ಲಿ ಹುಡಿಗೂಡಿ ಹೋಗಕೂಡದಮ್ಮ. ತಂಗಿ, ನಿನ್ನ ಬಾಳನ್ನು ಒಂದು ದಡಕ್ಕೆ ಮುಟ್ಟಿಸಿದ ನಂತರ ಈ ನನ್ನ ಆ ಶಶಾಂಕನನ್ನು ಜೀವಂತವಾಗಿ ದಹಿಸಿ ಆತನ ನೆತ್ತರಿನಿಂದ ನನ್ನ ಅಳಿಯ ಪ್ರಕಾಶನ ತರ್ಪಣ ಮಾಡದೇ ಇರಲಾರೆನಮ್ಮ. ತಂಗಿ, ಆತನ ಕೊನೆ ಉಸಿರನ್ನು ತೀರಿಸಿದಾಗಲೇ ಈ ಉದಯನ ಆತ್ಮಕ್ಕೆ ಶಾಂತಿ, ಚಿರಕಾಲ ಶಾಂತಿ ತಂಗಿ, ಚಿರಕಾಲ ಶಾಂತಿ.
ನೋಡಿದರೆ ಲೈಟ್ ಕಂಬ, ರಸ್ತೆಯ ಮೇಲೆ ಲೈಟ್ ಕಂಬ. ಏಯ್, ನೀನ್ಯಾವ ರಸ್ತೆ ಮೇಲೆ ನಿಂತ್ಕೊಂಡು ತೊಂದರೆ ಕೊಡ್ತೀಯಲ್ಲ? ಇವಳು ಹೆಣ್ಣು, ಎಲ್ಲೋ ನೋಡಿದ ನೆನಪು.
ಭಾವ, ನಿನ್ನನ್ನು ಈ ಸ್ಥಿತಿಯಲ್ಲಿ ನಾನು ನೋಡಿಕೊಳ್ಳುತ್ತೆ ನೋಡುತ್ತೇನೆಂದು ಭಾವಿಸಿರಲಿಲ್ಲವಪ್ಪ. ಈಕೆಯ ಪರಿಚಯ ನಿನಗೆ ಸರಿಯಾಗಿ ಸಿಗುತ್ತಿಲ್ಲ ಅನಿಸುತ್ತೆ. ಈಕೆ ಬೇರೆ ಯಾರು ಅಲ್ಲ ಬಾವ, ನನ್ನ ಮುದ್ದಿನ ತಂಗಿ ಸುಮಲಾಕ್ಷಿ. ನಿನ್ನಿಂದ ಕೊರಳೆಯ ತಾಳಿ ಕಟ್ಟಿಸಿಕೊಂಡ ನಿರ್ಭಾಗ್ಯಳು ಬಾವ, ನಿರ್ಭಾಗ್ಯಳು.
ಅಣ್ಣ, ನನ್ನ ಗುರುತು ಸಿಗಲಾರ್ದಂತೆ ಆಗ್ಬಿಟ್ಟಿದೆ ಅಣ್ಣ.
ಇವಳು ಸುಮಲಾಕ್ಷ್ಮಿ,
ಏನ್ ಮಾಡ್ಬೇಕಣ್ಣ ಅವ್ರಿಗೆ?
ಇವನು ನಿನ್ನಣ್ಣ. ನಿಮ್ಮಂತ ನೀಚ ವ್ಯಕ್ತಿಗಳ ನೆನಪು ಬರಬೇಕಾದ ಅವಶ್ಯಕತೆ ಇಲ್ಲ ಉದಯ್.
ನೋಡಿ, ನೀವು ಈ ರೀತಿ ಮಾತನಾಡಬೇಡಿ. ಮೊದಲೇ ನೊಂದಿದ್ದೇನೆ. ನಿಮ್ಮಿಂದ ದೂರವಾಗಿ ಹೆತ್ತ ಮಗನನ್ನು ಕಳೆದುಕೊಂಡು ಈ ರೀತಿ ದುಃಖಿನಲ್ಲಿ ತೊಡಗ್ತಾ ಇದ್ದೇನೆ ಸ್ವಾಮಿ.
ಭಾವ, ನೀನು ತಪ್ಪು ತಿಳಿದಿರುವಿ ಭಾವ. ನಿನ್ನ ಕಣ್ಣಿಗೆ ಸಂಶಯದ ಪರದೆಯನ್ನು ಕಟ್ಟಿ ಧೂರ್ತರ ಮಾತಿಗೆ ಮರುಳಾಗಿ ತಪ್ಪು ದಾರಿ ಹಿಡಿದು ಎರಡು ಮುದ್ದಾದ ಸಂಸಾರಗಳು ಬೀದಿ ಪಾಲಾಗಲು ಕಾರಣವಾಗಿರುವೆ ಬಾವ. ನಿರ್ಮಲ ಮನಸ್ಸಿನಿಂದ ಕಣ್ ತೆಗೆದು ನೋಡು ಬಾವ. ಆವಾಗ ನಿನ್ನ ಪತ್ನಿಯ ಸಚ್ಚಾರಿತ್ರ್ಯ ನಿರ್ ಸುಮಲಾಕ್ಷಿಯ ನಿರ್ ನಿಷ್ಕಲ್ಮಶವಾದ ಹೃದಯ ಬೆಳಕಿಗೆ ಬರುತ್ತದೆ. ಆ ದುಷ್ಟ ಶಶಾಂಕನದ ಕಾರಸ್ಥಾನ ಬೆಳಕಿಗೆ ಬರುತ್ತದೆ.
ನನಗೆಲ್ಲ ಗೊತ್ತು, ನಿಮ್ಮ ಬಗ್ಗೆ ಏನು ಹೊಸದಾಗಿ ಹೇಳಬೇಕಾಗಿಲ್ಲ.
ಸ್ವಾಮಿ, ಆ ಶಶಾಂಕನ ಬೆನ್ನು ಹತ್ತಿ ಈ ದುಶ್ಚಟಕ್ಕೆ ಬಲಿಯಾಗಿದ್ದಿರಿ ನೋಡಿ. ಇದು ಸರಿಯಲ್ಲ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಹಿರಿಯರು ಮಾಡಿದ ಆಸ್ತಿಯನ್ನೆಲ್ಲ ಆ ರತ್ನ ಶಶಾಂಕರ ಬಾಯಿಗೆ ಹಾಕಿ ನೀವು ಹಾಳಾಗ್ಬೇಡಿ. ನೋಡಿ, ನಿಮ್ಮ ಕೈ ಮುಗಿದು ಕಾಲಿಟ್ಟು
ಭಾವ
ಥು, ಸೂಳೆ, ನಿನ್ನ ಆದರದ ಪಿಂಡಕ್ಕೆ ಶಶಾಂಕ ಸರಿಯಾದ ಗತಿಯನ್ನು ತೋರಿಸಿದ್ದಾನೆ. ನಾನು ಮಾಡಬೇಕಾದ ಕೆಲಸ ಆತ ಮಾಡಿ ಮಹಾತ್ಮನಾಗಿದ್ದಾನೆ.
ಭಾವ, ಸಿಕ್ಕ ಸಿಕ್ಕ ಹಾಗೆ ಹೊಗಳಬೇಡ. ಏನು ಅರಿಯದ ಹಸುಗೂಸು ನಿನ್ನ ಮಿತ್ರನ ಚೂರಿ ಇರತಕ್ಕೆ ಬಲಿಯಾದರೆ ಮರಗುವುದನ್ನು ಬಿಟ್ಟು ಸಂತೋಷ ಪಡುತ್ತೀಯಲ್ಲವೋ ಪಾಪಿ, ಮನುಷ್ಯತ್ವವನ್ನೇ ಕಳೆದುಕೊಂಡ ಮೃಗವಾಗಿರುವೆಯಲ್ಲ.
ಇದೇ ತಲೆ ಹರಟೆ, ನಿನ್ನ ಹರಿಪುರಾಣ ನನಗೆ ಬೇಕಿಲ್ಲ, ಹೊರಡುವುದಿಲ್ಲ ಮೊದಲು.
ರಾಜ ಸರಿಯಮ್ಮ.
ಸ್ವಾಮಿ, ಸ್ವಾಮಿ, ಅಯ್ಯೋ ಅಣ್ಣ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಣ್ಣ. ನಾನೇ ಹೊಡೆದು ಬಿಟ್ಟೆ ನನ್ನ ಕೈಯಾರೆ, ಕ್ಷಮಿಸಣ್ಣ.
ತಂಗಿ, ನೀನು ನನ್ನ ಒಂದೇ ಕೆನ್ನೆಗೆ ಏಕೆ ತಟ್ಟಿದೆಯಮ್ಮ? ನಿನಗೆ ಸಿಟ್ಟಿದ್ದರೆ ಈ ನಿನ್ನಣ್ಣನ ಎರಡು ಕೆನ್ನೆಗೆ ನಿನಗೆ ಮನಸ್ಸಿಗೆ ಶಾಂತಿಯಾಗುವಷ್ಟು ಹೊಡೆಯಮ್ಮ. ನೀನು ಹೊಡೆದೆ ಎಂದು ನಾನು ಸ ಒಂದಿಷ್ಟು ಕೋಪ ಪಡುವುದಿಲ್ಲ ತಂಗಿ. ಚಿಕ್ಕಂದಿನಿಂದ ನಿನಗೆ ತುತ್ತಿನಲ್ಲಿ ತುತ್ತಿಟ್ಟು ಬೆಳೆಸಿದ ನನ್ನ ತಂಗಿ ತನಮ್ಮ ನೀನು, ನನ್ನ ತಂಗಿ. ತಂಗಿ, ನೀನು ಸಂತೋಷಗೊಂಡರೆ ಈ ನಿನ್ನಣ್ಣನಿಗೆ ಸುಖ ಸಾಮ್ರಾಜ್ಯ ಸಿಕ್ಕಷ್ಟು ಸಂತೋಷವಾಗುತ್ತದೆ.
ಅಣ್ಣ, ಹಾಗೆಲ್ಲ ಅನ್ಬಿಡಣ್ಣ.
ತಂಗಿ, ಈ ನಿನ್ನ ಮೃದುವಾದ ಕೈಗಳ ಸ್ಪರ್ಶಕ್ಕಾಗಿ ನಿನ್ನಣ್ಣನ ಮತ್ತೊಂದು ಕೆನ್ನಿ ಕಾತುರದಿಂದ ಕಾಣುತ್ತಿದೆ ಅಮ್ಮ. ಹೊಡೆ ತಂಗಿ, ಹೊಡೆ ಈ ನಿನ್ನಣ್ಣನ ಕೆನ್ನಿ.
ಅಣ್ಣ, ನನ್ನ ತಪ್ಪನ್ನು ಕ್ಷಮಿಸ್ಬಿಡಣ್ಣ. ಅಲ್ಲಣ್ಣ, ನೀನೇ ನಿನ್ನ ಕೈಯಾರೆ ನಿನ್ನ ತಂಗಿಯ ಬಾಳ ಹಾಳು ಮಾಡ್ಬೇಕಂತ ಇದೀಯ, ನಿನ್ನ ತಂಗಿಯ ಸೌಭಾಗ್ಯ ಅಳಿಸ್ಬೇಕಂತ ಇದೀಯ ಅಣ್ಣ. ಮಗನನ್ನು ಕಳೆದುಕೊಂಡೆ, ಈಗ ಗಂಡನನ್ನು ಕಳೆದುಕೊಂಡು ವಿಧವೆಯಾಗಿ ಬಾಳು ಅಂತ ಹೇಳ್ತಾ ಇದ್ದೇಣ. ಬೇಡಣ್ಣ, ಬೇಡ. ಅದಕ್ಕಿಂತ ಮೊದಲು ನನ್ನನ್ನೇ ಕೊಲೆ ಮಾಡೋಣ,
ತಂಗಿ, ಯಾಕಮ್ಮ ದುಃಖಿಸುತ್ತಿರುವೆ? ಸಿಟ್ಟಿನ ಆವೇಶದಲ್ಲಿ ಭಾವನನ್ನು ಹೊಡೆದು ತಪ್ಪು ಮಾಡಿದ ತಂಗಿ, ನನ್ನನ್ನು ಕ್ಷಮಿಸು. ಭಾವ, ಕೇಳಿದೆಯೇನಪ್ಪ ನನ್ನ ತಂಗಿಯ ನಿಸ್ ಸಿರಿಗುಣದ ಮಾತುಗಳನ್ನು? ನೀನು ಆಕೆಯನ್ನು ಎಷ್ಟೇ ಹಿಂಸಿಸಿದರೂ ತನ್ನ ಗರತಿಯತ್ವವನ್ನು ಬಿಡದೆ ನಿನ್ನನ್ನೇ ತನ್ನ ಆರಾಧ್ಯ ದೇವರದೆಂದು ತನ್ನ ಹೃತ್ಕಮಲದಲ್ಲಿಟ್ಟು ಪೂಜಿಸುತ್ತಿರುವಳು ಭಾವ. ಇಂತಹ ಸುಶೀಲ ಸಂಪನ್ನ ಸತಿಯನ್ನು ದೂರೀಕರಿಸುತ್ತಿರುವ ನೀನೆಂತಹ ಪಾಪಿ ಭಾವ, ನೀನೆಂತಹ ಪಾಪಿ.
ಅಣ್ಣ ತಂಗಿಯರ ಬೀದಿ ನಾಟಕ ನೋಡಿ ಪೂರ್ತಿ ನೋಡಿ ಹೋಗಬೇಕಂತ ನಿಂತಿರುವೆ. ಜಾರಿಣಿಯ ಅಭಿನಯ ಅವು ನನಗೆ ಚೆನ್ನಾಗಿ ಗೊತ್ತು, ಅವಳಕ್ಕಿಂತ ನಿನ್ನದು ಚೆನ್ನಾಗಿತ್ತು. ಸತ್ ಮಾನಗೆಟ್ಟ ಪಶುಗಳೇ, ನಾಯಿಗಳ ಹತ್ತಿರ ನನಗೆತ್ತರ ಮಾತು.
ತಂಗಿ, ಪುನಃ ದುಃಖಿಸಿದರಮ್ಮ. ಬಾ, ಮನೆಗೆ ಹೋಗೋಣ. ಇಂದು ನಿನ್ನೊಬ್ಬಳನ್ನೇ ಬಿಟ್ಟು ನಾನು ಕೆಲಸಕ್ಕೆ ಹೋಗಲು ಆಗುತ್ತಿಲ್ಲ. ಬಾ ತಂಗಿ, ಮನೆಗೆ ಹೋಗೋಣ ಅಂತ
ಅಣ್ಣ, ಅಣ್ಣ, ಮಧ್ಯಾಹ್ನದ ಗಂಜಿಗಾಗಿ ಏನೂ ಇಲ್ಲ, ಏನಾದ್ರೂ ತರ್ತೇನಣ್ಣ?
ಚಿಂತಿಸಿದರು ತಂಗಿ. ಸ್ನೇಹಿತರಿಂದ ಏನಾದರೂ ಏನಾದರೂ ತರಿಸಲು ಪ್ರಯತ್ನಿಸುತ್ತೇನೆ. ಬಾ ತಂಗಿ, ಮನೆಗೆ ಹೋಗೋಣ.
ನನ್ನ ಬಾಳಿನಲ್ಲಿ ಕವಿದ ಕಾರು ಮೋಡ ಹರಿದು ಬೆಳಕು ಕಾಣುವುದು ಕನಸಿನ ಮಾತು. ಶ್ರೀಧರನನ್ನು ಮನೆಯಿಂದ ಹೊರ ಹಾಕಿದ್ದಲ್ಲದೆ ನನ್ನ ಸರ್ವ ಆಸ್ತಿನೆಲ್ಲ ವಿಶ್ವನಾಥನ ಹೆಸರಿಗೆ ಬರೆದು ಅನ್ಯಾಯ ಮಾಡಿಕೊಂಡೆ. ವಿಶ್ವನಾಥ ಕುಡಿದ ಅಮಲಿನಲ್ಲಿ ಇದ್ದ ಆ ಹಣ ಆಭರಣಗಳನ್ನೆಲ್ಲ ಹಾಳು ಮಾಡಿ ಈಗ ಆಸ್ತಿಯನ್ನು ಬರೆದುಕೊಡಲು ಸಿದ್ಧನಾಗಿದ್ದಾನೆ. ಇಷ್ಟಕ್ಕೆಲ್ಲ ಶಶಾಂಕನೇ ಕಾರಣ. ಅಂದು ವಿಶ್ವಧರ ಅಪ್ಪಾಜಿ, ನಾನು ನಿರಪರಾಧಿ ನಿರಪರಾಧಿ ಅಂತ ಬೇಡಿಕೊಂಡರು ಅರಿವಾಗದೆ ಮೋಸ ಹೋದೆ. ಅರಿವಾಗದೆ.
ಆದರೂ ನೀವು ಸತ್ಯವನ್ನು ಕಾಣಲು ಒಪ್ಪುತ್ತಿಲ್ಲ. ನಿಮ್ಮ ಕೋಡು ನಿರ್ಣಯಕ್ಕೆ ಕೈ ತಟ್ಟಿ ಕುಳಿತಿರುವಿರಿ. ಅಪ್ಪ, ಸತ್ಯ ಏನೆಂಬುದು ಮುಂದೊಂದು ದಿನ ಬೆಳಕನ್ನು ಕಂಡಾಗ ಅರಿವಾಗುತ್ತದೆ. ಅಲ್ಲಿವರೆಗೂ ಕಣ್ಣಿದ್ದು ಕುರುಡರಾಗಿ ಕತ್ತಲೆಯಲ್ಲಿ ನಡೆದು ನಿಮ್ಮ ದೌರ್ಭಾಗ್ಯವಾದರೆ ಯಾರೇನು ಮಾಡಲು ಸಾಧ್ಯ?
ವಿಶ್ವಧರ
ಬಾ ಮಿತ್ರ, ಕುಳಿತುಕೊಳ್ಳಿ. ರತ್ನ, ಇದೇ ನೋಡು ನಮ್ಮ ಮನೆ.
ವಿಶ್ವನಾಥ, ಯಾರೀ ಅಪ್ಸರೆ?
ಏಳ್ಯಾರಾದರೂ ನಿನಗೇನು ಅಧಿಕ ಪ್ರಸಂಗಿ?
ತಂದೆಯವನ ತಂದೆಯವನವನಿಗೆ ಕೇಳುವ ಅಧಿಕಾರವಿಲ್ಲವೇ?
ಇವಳು ಇವಳು ವೇಸಿಯಲ್ಲ, ನನ್ನ ಮಡದಿ ರತ್ನ.
ಇವಳು
ನಿನ್ನ ಬರಿದಾದ ಬಾಳನ್ನು ತುಂಬಿಸಿಕೊಂಡು ಇವಳಿಂದ ನಿನ್ನ ಅಂಶ ಉದ್ಧಾರ ಮಾಡಬೇಕಂದ್ರೆ.
ವಿಶ್ವನಾಥ, ಇಂಥ ಹೊಲಸು ಹೆಣ್ಣನ್ನು ಮನೆಯಲ್ಲಿ ಹೊಸ್ತಲನ್ನು ತುಳಸಿ ಈ ಮನೆಯನ್ನು ಅಪವಿತ್ರಗೊಳಿಸಬೇಡ. ಮೊದಲು ಇವಳನ್ನು ಮನೆಯಿಂದ ಹೊರತಪ್ಪು.
ಏನ್ರಿ ಈ ಮುದಿ ಮಂಗ ನಿಮ್ಮ ತಂದೆ ಅಲ್ಲ, ನನಗೆ ಎಷ್ಟೊಂದು ಅಶ್ಲೀಲಾಗಿ ಮಾತಾಡ್ತಾ ಇದ್ದಾನೆ. ಛೇ ಛೇ, ನಿಮ್ಮ ತಂದೆ ಹೀಗೆ ಅಂತ ಗೊತ್ತಿದ್ದಲ್ಲಿ ನಾನು ಈ ಮನೆಗೆ ಕಾಲೇ ಇಡ್ತಿದ್ದಿಲ್ಲ.
ಪ್ರಿಯ, ಆ ಪವಿತ್ರ ಶಬ್ದದ ಅರ್ಥವಾದರೂ ಗೊತ್ತೇನೆ ನಿನಗೆ? ಆ ಶಬ್ದವನ್ನು ನಿನ್ನ ಮುಖಕ್ಕೊಂದು ಕೇಳು. ಯಾರೂ ನಿನ್ನನ್ನು ಹತ್ತಿರ ಬಾ ಎಂದು ಕರೆಯಲಾರರು. ಅಂಥದ್ದು ನನ್ನ ಮಗನನ್ನು ಮೋಸಗೊಳಿಸಿ ಸಂಪೂರ್ಣ ಅವನನ್ನು ದಾರಿ ತಪ್ಪಿಸಿದ ಸೂಳೆ ನೀನು.
ಏ ನಾಯಿ, ನಾಲಿಗೆ ಸಿಕ್ಕತ್ತೆ ಬೊಗಳಬೇಡ. ಅಂದು ಹೊಡೆದು ನನ್ನ ರಕ್ತ ಕಾರ್ಸಿದೆಯಲ್ಲ, ಇಂದುರಿಯರು ನಾವು ಮೂರು ಮಂದಿ. ಬೇಗ ಮನೆ ಬಿಟ್ಟು ಹೊರಡು ಎಲೆ ಹಂದಿ.
ಓಹೋ, ನೀವೆಲ್ಲರೂ ಸೇರಿ ನನ್ನನ್ನು ಹೊರದಪ್ಪಲು ಬಂದಿರುವಿರ? ಏ ಶಶಾಂಕ, ವಿಶ್ವಾಸ ಅಂತ ದ್ರೋಹಿಯಾಗಿ, ವಿಶ್ವಾಸ ದ್ರೋಹಿಯಾಗಿ ನಮ್ಮ ವಂಶವನ್ನೇ ಸ್ಮಶಾನ ಮಾಡಿದೆಯಲ್ಲೋ ಚಾಂಡಾಲ.
ಏ ಮುದಿಹತೆ, ನನ್ನನ್ನು ಹೀನಾಯವಾಗಿ ಬೈದು ನಿನ್ನ ತಿಟೆ ತೀರಿಸಿಕೊಳ್ಳಬಹುದು. ವಿಶ್ವನಾಥನಿಗೆ ಸಹಾಯಕನಾಗಿ ಬಂದರೆ ನನ್ನನ್ನೇ ತುಚ್ಚೀಕರಿಸುವ ಕತ್ತೆ.
ನಾಲಿಗೆಯನ್ನು ಹತ್ತು ವಸ್ತಿನಲ್ಲಿಟ್ಟುಕೊಂಡು ಮಾತನಾಡು ಶಶಾಂಕ. ನನ್ನ ಮಗನನ್ನು ಅಧೋಗತಿಗೆ ತರುವ ನೀನು ನಿನ್ನ ಆಯುಷ್ಯ ತೈಲ ತೀರಿದ ದೀಪವಿದ್ದಂತೆ.
ಜಾಡಿಸಿ ಒದ್ದರೆ ಕೃತಕ ಹಲ್ಲಿನ ಸಟ್ಟು ನೆಲ ಕೊಂಡ ಉದ್ಯೋಗಿ.
ಮಿಸ್ಟರ್ ಶ್ರೀಧರ್, ಒಳ್ಳೆಯ ಮಾತಿನಿಂದ ಮನೆಯವರು ಬಿಟ್ಟರೆ ಅವರು ಬಿದ್ದರೆ ಸರಿ, ಇಲ್ಲವಾದರೆ ನಿನ್ನ ಪಕ್ಕೆಲಬ ಪುಡಿ ಪುಡಿ ಆದಿತು ಜೋಕೆ.
ಏ ಈ ಧೂರ್ತನ ಮಾತು ಕೇಳಿ ಮೂರ್ಖರಾಗಬೇಡ. ತುಡು ನಮ್ಮ ಬಾಳು ನಾಯಿಯಂತಾಗುವ ಬದಲು ಸನ್ಮಾರ್ಗದಲ್ಲಿ ನಡೆಯೋ ಅವಿವೇಕಿ.
ಏನೆಂದೇ ಚಾಂಡಾಲ?
ಚಿಕ್ಕಂದಿನಿಂದಲೂ ನನ್ನ ಜೀವವೇ ನೀನೆಂದು ತಿಳಿದು ತುತ್ತಿಟ್ಟು ಸಾಕಿ ಸಲಹಿದ ಈ ನಿನ್ನಪ್ಪನಿಗೆ ಸಾರ್ಥಕವಾಯಿತಪ್ಪ. ಈ ನಿನ್ನಪ್ಪನ ಜನ್ಮ ಸಾರ್ಥಕವಾಯಿತು. ನೀನು ಚಿಕ್ಕವನಿದ್ದಾಗ ನಿನ್ನ ನೆತ್ತಿ ಆಡಿಸುತ್ತಿರುವಾಗ ನಿನ್ನ ಪುಟ್ಟ ಕೈಗಳಿಂದ ಅದೆಷ್ಟೋ ಏಟು ಕೊಟ್ಟಿದ್ದೆ. ಈಗ ಅಭಯ ಹಸ್ತಗಳು ಬೆಳೆದು ಬಲಿಷ್ಠವಾಗಿವೆ, ಬಿರುಸಿನ ಏಟು ನಡೆಯುತ್ತಿದೆ. ಎಲ್ಲೂ ತೃಪ್ತಿ ಆಗಲಿಲ್ವೇನೋ? ಎಲ್ಲೂ ತೃಪ್ತಿ ಆಗಲಿಲ್ಲವೇ? ಇದು ಒಂದು ಕೆನ್ನೆಗೆ ಸಿಕ್ಕ ಸುಖ ಇನ್ನೊಂದು ಕೆನ್ನೆಗೆ ಸಿಗಲಿ. ಹೊಡೆಯೋ ಹೊಡೆಯೋ ಹೊಡಿ.
ನಿನ್ನ ನಿನ್ನ ಗೊಡ್ಡ ಪುರಾಣ ಕೇಳಲು ಸಮಯವಿಲ್ಲ. ಸ್ಥಳ ಖಾಲಿ ಮಾಡೋ ಬಡವ.
ನನ್ನ ಪ್ರಾಣ ಹೋದರೂ ಈ ಮನೆಯನ್ನು ಖಾಲಿ ಮಾಡಲಾರೆ. ಮಗನಿಲ್ಲದೆ ತಂದೆಯ ಸಾವು ಎಂದು ನನ್ನ ಹಣೆಯಲ್ಲಿ ಬರೆದಿದ್ದರೆ ಅದು ನಡೆದು ಹೋಗಲಿ. ಆದರೆ ನಾನು ಸಾಯುವ ಪೂರ್ವದಲ್ಲಿ ನಿನ್ನನ್ನು ಮಾತ್ರ ಈ ಲೋಕದಲ್ಲಿ ಬಿಟ್ಟು ಹೋಗಲಾರೆ. ಚಾಂಡಾಲ್ರೇ, ಹೆತ್ತ ತಂದೆಯನ್ನರಿಯದೆ ಸಿಕ್ಕಂತೆ ಚಿತ್ರ ಹಿಂಸೆ ಕೊಟ್ಟು ಕೊಲ್ತಾ ಇದ್ದೀರಲ್ಲೋ, ಚಿತ್ರ ಹಿಂಸೆ ಕೊಟ್ಟು ಕೊಲ್ತಾ ಇದ್ದೀರಲ್ಲ. ಗುರು, ಅದಕ್ಕಾಗಿ ಅದಕ್ಕಾಗಿ ಒಂದು ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಯಾರು ಏನಪ್ಪ ಮಾಡೋದು? ಈಗಲಾದರೂ ಚಿತ್ರ ಹಿಂಸೆ ಕೊಟ್ಟು ಕೊಲ್ಲುವುದನ್ನು ಬಿಟ್ಟರು ಆ ದೇವರು ನಿನಗೆ ಒಳ್ಳೆಯದಲ್ಲಗಲ್ಲ. ಹೌದು ಹೌದು, ಒಬ್ಬರನ್ನು ಕೊಂದು ಇನ್ನೊಬ್ಬರು ಬದುಕುವ ಈ ಸ್ವಾರ್ಥ ಸಮಾಜದಲ್ಲಿ ಯಾರಿಗ್ಯಾರೂ ಇಲ್ಲ, ಯಾರಿಗ್ಯಾರೂ ಇಲ್ಲ.
ನೀ ಹುಟ್ಟಿದ್ದು ಯಾರಿಗೆಂದು ಮರೆತು ಹೋದ ಮೂರ್ಖನೇ, ಜನ್ಮದಾತನನ್ನು ಜರೆದು ಯಾವ ಶಿಕ್ಷೆ ಪಡೆಯುವೆ? ಇದೇ ಕಲಿಯುಗ, ಇದೇ ಕಲಿಯುಗ, ಇದೇ ಕಲಿಯುಗ.
ಯಾರಿಗ್ಯಾರು ಎಂಬ ಮಾತು ಸತ್ಯವಾಯಿತು, ಪ್ರೀತಿ ಮಮತೆ ಮೋಹವೆಲ್ಲ ಸೂರೆಯಾಯಿತು. ಆನಂದದ ಅಲೆಯಲ್ಲಿ ಬಂಗಾರದ ಮನೆಯಲ್ಲಿ, ಆನಂದದ ಅಲೆಯಲ್ಲಿ ಬಂಗಾರದ ಮನೆಯಲ್ಲಿ ಕತ್ತಲಾಯಿತು, ಮುತ್ತು ಒಡೆದು ಹೋಯಿತು. ಯಾರಿಗ್ಯಾರು ಎಂಬ ಮಾತು ಸತ್ಯವಾಯಿತು.
ಮಿತ್ರ, ಈತನನ್ನು ಬೀದಿಗೆ ಹೊತ್ತು ಹಾಕಿರೋಣ. ಅಲ್ಲೇ ಎಲ್ಲಾದರೂ ಬಿದ್ದು ಸಾಯಲಿ ಮೈಗೊಡ್ಡು.